ಏ ನಾನು ಅಯೋಧ್ಯಪುರದ ಅರಸ ಅಂದ. ಅಯೋಧ್ಯಪುರದ ಅಂದ್ರೆ ಯಾರು ಯಾರು? ಇಲ್ಲ ನಾನು ಸೀತಾಪತಿ ಅಂದ. ಸೀತಾಪತಿ ಅಂದ್ರೆ ಯಾರು? ಹಿಂಗೆ ಕೇಳಿದ ಮೇಲೆ ಎಲ್ಲ ಪ್ರಶ್ನೆ ಕೇಳ್ಕೊಂತ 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 ಹೋದ. ನೀ ಯಾರ ಮಗ? ನಾ ಅವ್ರ ಮಗ, ಇವ್ರ ಮಗ ಎಲ್ಲ ಹೇಳ್ಕೊಂತ ಹೋದ. ಕೊನೆಗೆ ಗುರುಗಳು ಕೇಳಿದ್ದು ಅಂದ, ನೀನ್ ಯಾರು, ನೀನ್ ಯಾರು, ನೀನ್ ಯಾರು, ನೀನ್ ಯಾರು? ಹುಚ್ಚಿಡಿತು. ಹುಚ್ಚಿಡಿದ ಮೇಲೆ ಸಾಷ್ಟಾಂಗ ಗುರುಗಳಿಗೆ ನಮಸ್ಕಾರ ಹಾಕಿ ಕೇಳಿದ, ಗುರುಗಳ ನಾನು ಯಾರು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ಅದನ್ನು ತಿಳ್ಕೊಳಕ ನಿಮ್ಮ ಹತ್ರ ಬಂದೀನಿ ಅಂದ. ನಿಮ್ಮ ಹತ್ರ ತಿಳ್ಕೊಳಕ ಬಂದೀನಿ ನಾನು. ನೋಡ್ರಿ, ಹೊರಗೆ ಕಾಣುವಂಥದ್ದು ಯಾವ್ದೈತಲ್ಲ ಅದು ನಾನಂತ ತಿಳ್ಕೊಂಡಿವಿ ನಾವು. ಆದ್ರೆ ಯಾವ್ದು ಸತ್ಯ ಐತಿ ಅದು ಕಾಣೋದಿಲ್ಲ, ಯಾವ್ದು ನಿಮಿತ್ತ ಐತಿ ನಮ್ಮ ಕಣ್ಣಿಗೆ ಕಾಣ್ತದ ಅಷ್ಟೆ. ಏನು ಕಣ್ಣಿಗೆ ಕಾಣಕತ್ತದ ಈಗ ನಮ್ಗೆ ಕಾಣ್ತದ, ಆದ್ರೆ ಅದು ಉಳಿಯಂಗಿಲ್ಲ. ಇನ್ನೊಂದು ಪರವಸ್ತು ಐತಿ, ಅದು ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಶಾಶ್ವತವಾಗಿ ಭೂಮಿ ಮೇಲೆ ಇರ್ತದ. ಹೂವ ಹೇಗೆ ಹೀಗೆ ಹುಟ್ಟುತ್ತದ, ಹೀಗೆ ಬಾಡ್ತದ. ಮುಂಜಾನೆ ಇರ್ತಕ್ಕಂಥ ಹೂವು ಸಂಜೆ ಮುಂದೆ ಇರುವುದಿಲ್ಲ. ಹೇಗೆ ಹೂವು ಇರ್ತದ ಹಂಗೆ ಒಂದು ಸಣ್ಣ ವಸ್ತು ಇರಲಿ, ದೊಡ್ಡ ವಸ್ತು ಇರಲಿ, ಏನು ಬೇಕಾದ್ದು ನಾವು ಮನುಷ್ಯರಾಗಿರ್ತಕ್ಕಂಥವ್ರು ಏನು ಗಳಿಕೆ ಮಾಡ್ಕೊಂಡು ಕುಂತೀವಲ್ಲ, ಇದು ಎಲ್ಲವೂ ಸಹಿತ ಕಣ್ಣಿಗೆ ಕಾಣಕತ್ತದ, ಆದ್ರೆ ಇದು ಯಾವುದು ಸಹಿತ ಪೂರ್ಣ ಪ್ರಮಾಣದೊಳಗೆ ಇರೋದಿಲ್ಲ. ಹಾಗಾಗಿ ಇದು ಕಾಣ್ತದ, ಆದ್ರೆ ಪೂರ್ಣ ಪ್ರಮಾಣ ಇರೋದಿಲ್ಲ. ಇನ್ನೊಂದು ನನ್ನೊಳಗದ, ಅದಕ್ಕೆ ಆತ್ಮ ಅಂತ ಕರೀತಾರೆ. ಆಧ್ಯಾತ್ಮ ಅಂದ್ರೆ ಬೇರೆ ಯಾವುದೂ ಅಲ್ಲ, ಆತ್ಮನನ್ನ ಅರಿಯುವಂಥ ವಿದ್ಯೆಗೆ ಆಧ್ಯಾತ್ಮ ಅಂತ ಕರೀತಾರೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಒಂದೇ ದಿವಸ ನೀವೆಲ್ಲ ತಿಳ್ಕೊಬೇಕು. ಆತ್ಮನನ್ನು ಅರಿಯುವಂಥ ವಿದ್ಯೆ ಒಳಗೆ ಪರಮಾತ್ಮ. ಇದು ಆತ್ಮ ಎಲ್ಲಿಂದ ಬಂದದ ಅಂದ್ರೆ ಮಹಾ ಆತ್ಮ ಪರಮಾತ್ಮನಿಂದ ಕೊಡುಗೆಯಾಗಿ ಬಂದದ. ಇದು ಹೆಣ್ಣು ಅಲ್ಲ, ಇದು ಗಂಡು ಅಲ್ಲ. ಇದಕ್ಕೆ ಹೆಣ್ಣು ಅಂತ ಅನ್ನಕ್ ಬರಂಗಿಲ್ಲ. ಒಳಗೆ ಸುಳಿಯುವ ಆತ್ಮನು ಹೆಣ್ಣು ಅಲ್ಲ, ಗಂಡು ಅಲ್ಲ, ಆತ ಪರಮಾತ್ಮ. ಅದಕ್ಕೆ ನೋಡ್ರಿ, ವಿಚಾರ ಮಾಡ್ಕೊಳ್ಬೇಕು. ಯಾರಾದ್ರೂ ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಅಂತ ಹೇಳ್ಬೇಕು. ಯಾಕೆ ನಮಸ್ಕಾರ ಅಂತಾರೆ ಹೇಳ್ರಿ ನಿಮಗೆ? ನನ್ನೊಳಗೂ ಅವನಾದಾನ, ಅವನು ನಿಮ್ಮೊಳಗೂ ಅವನಾದಾನ ಅನ್ನುವಂಥ ಕಾರಣಕ್ಕೆ ನಮಸ್ಕಾರ ಅಂತಾರೆ. ಯವ್ವ ನಿಮಗೆ ನೀವೇನು ಮಾಡ್ಬೇಕು ಅದಕ್ಕೆ? ನಮಸ್ಕಾರ ಅಂದಾಗ ಏನು ಮಾಡ್ಬೇಕು? ಈಗ ನಾ ಕೈ ಮುಗಿದೀನಿ, ಈಗ ಒಂದು ಕೈ ಮುಗಿಬೇಕಲ್ಲ ನೀವು, ಮತ್ತು ನಾವು ಅಷ್ಟ ಮುಗಿದು ಹೋಗೋಣ ಯವ್ವ ನಿಮಗೆ? ನಾವು ಕೈ ಮುಗಿದಾಗ ಇಲ್ಲಿ ಕುತ್ಕೊಂಡು ಸ್ವಾಮಿಗಳು ನಿಮಗೆ ಕೈ ಮುಗಿತಾರ ಅಂತಂದ್ರೆ ಇಷ್ಟ ವಿಚಾರ ತಿಳ್ಕೊಳ್ಳಿ ಇಟ್ಕೊಳ್ರಿ. ನಿಮ್ಮೊಳಗೂ ಪರಮಾತ್ಮ ಅದಾನ, ನಮ್ಮೊಳಗೂ ಪರಮಾತ್ಮ ಅದಾನ. ನೀವು ನಮಗೆ ಮಾಡೋದ, ನಾವು ನಿಮಗೆ ಮಾಡೋದ. ಇಲ್ಲಿ ಕೂತವ್ರೆಲ್ಲರೂ ಈ ಸದ್ಯಕ್ಕೆ ಈ ವೀರಭದ್ರೇಶ್ವರನ ಗುಡಿ ಒಳಗೆ ಬಂದಿರಿ ಅಂತಂದ್ರೆ ಯಾರಪ್ಪ ಅಂತ ತಿಳ್ಕೊಬೇಕಂದ್ರೆ ಒಂದು ವ್ಯಕ್ತಿಯಾಗಿ ಬಂದಿರಿ ನೀವು. ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ವ್ಯಕ್ತಿಯಾಗಿ ಬಂದಿರಿ. ಗುಡಿ ಕಾಯಿ ಹೊಡಿತಾ ಹೊಡ್ಯಾಕ ಹೋಗ್ತಾರೆ. ಗುಡಿ ಕಾಯಿ ಹೊಡ್ಯಾಕ ಹೋದ್ರಂತಂದ್ರೆ ಕೈಯಾಗ ಗಾಡಿ ಕಾಯಿ ಒಯ್ಯಾಕತ್ತಂದ್ರೆ ಏನಂತಾರೆ? ಏ ಕಾಯಿ ಹೊಡ್ಸ್ಕೊಂಬರಕ್ಕೆ ಹೊಂಟೀವ್ರಿ ಗುಡಿಗೆ ಅಂತಾರೆ. ಕಾಯಿ ಒಡೆಸ್ಕೊಂಬರಕ್ಕೆ ಹೊಂಟಾವ ಹೊಳ್ಳಿ ಗುಡಿಯಿಂದ ಹೊರಗೆ ಹೋಗ್ಬೇಕಾದ್ರೆ ಅವಾಗ ಮತ್ತೊಂದು ಏನಂತಾರ? ಏನು ತೊಗೊಂಡು ಹೊಂಟಿ ಅಂದ್ರೆ ಅವಾಗ ಒಂದು ಮಾತಂತಾನ, ಪ್ರಸಾದ ತೊಗೊಂಡು ಹೊಂಟೀನ್ರಿ ಅಂತಾನ. ಮತ್ತೆ ಹೋಗ್ಬೇಕಾದ್ರೆ ಕಾಯಿ ಇತ್ತು, ಪದಾರ್ಥ ಇತ್ತು, ಹೊಳ್ಳಿ ಬರ್ಬೇಕಾದ್ರೆ ಪ್ರಸಾದ ಹೆಂಗಾತು? ಹಿಂಗೆ ಹೇಳಿದಾಗ ಇಲ್ಲ, ಅದು ವೀರಭದ್ರೇಶನ ಸನ್ನಿಧಾನಕ್ಕೆ ಅರ್ಪಣೆ ಆತ್ರಿ. ವೀರಭದ್ರೇಶ್ವರನ ಸನ್ನಿಧಾನಕ್ಕೆ ಅರ್ಪಣೆ ಆಗಿದ್ದಕ್ಕಾಗಿ ಆ ಕಾಯಿ ಹೋಗಿ ಪದಾರ್ಥ ಭಾವನೆ ತಳ್ಕೊಂಡು ಪ್ರಸಾದ ಭಾವನೆ ಆಗೈತೆ ಅನ್ನುವಂಥದ್ದನ್ನು ನಾವು ಹೇಗೆ ಹೇಳ್ತೀವಲ್ಲ, ಬರೇ ಒಂದು ಕಾಯಿ ವೀರಭದ್ರೇಶನ ಸನ್ನಿಧಾನದಾಗ ಒಡೆದ್ರೆ ಅದು ಹೋಗಿ ಪದಾರ್ಥ ಭಾವ ಕಳ್ಕೊಂಡು ಪ್ರಸಾದ ಆಗಿ ಮನೆ ಮುಟ್ತದ ಅಂತಂದ್ರೆ, ನೀವು ಸಹಿತ ಸಂಸಾರದೊಳಗಿರ್ತಕ್ಕಂಥವ್ರು ವ್ಯಕ್ತಿಯಾಗಿ ಒಳಗೆ ಬಂದಿರಿ. ಹನ್ನೊಂದು ದಿವಸ ಸಂಸ್ಕಾರದ ಎರಡು ಮಾತುಗಳನ್ನು ಕೇಳಿ ಅಜ್ಜನ ಸನ್ನಿಧಾನದಾಗ ಕೂತು ಒಳಗೆ ಹೋದ್ರಿ ಅಂದ್ರೆ ಸಮಾಜದ ಒಂದು ದೊಡ್ಡ ಶಕ್ತಿಯಾಗಿ ಹೊರಗೆ ಹೊಕ್ಕಿರಿ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅಂಥ ಆಧ್ಯಾತ್ಮದ ಕಾರ್ಯಕ್ರಮವನ್ನು ನಮ್ಮ ನಾಡಿನೊಳಗೆ ಮೊನ್ನೆ ಎತ್ತರಪ್ಪಜ್ಜವ್ರ ಕಾರ್ಯಕ್ರಮದ ಪ್ರವಚನ ಆಯಿತು ನೋಡ್ರಿ. ಒಂದೊಂದು ಊರಾಗ ಹತ್ತು ವರ್ಷಕ್ಕೊಮ್ಮೆ ಪ್ರವಚನ ಆಗೋದ ದೊಡ್ಡ ಕಷ್ಟ ಐತಿ. ಅಂಥದ್ರೊಳಗೆ ಹೊಳೆ ಆಲೂರೊಳಗೆ ಆಧ್ಯಾತ್ಮದ ಸುಗ್ಗಿ ಹೆಂಗೆ ಎದ್ದೈತೆ ಅಂದ್ರೆ ಎರಡೆರಡು ತಿಂಗಳಿಗೊಮ್ಮೆ ದೊಡ್ಡ ದೊಡ್ಡ ಪ್ರವಚನ ಮಾಡುವಷ್ಟರ ಮಟ್ಟಿಗೆ ನೀವು ಸಬಲರಾಗಿರ ಅಂದ್ರೆ ನಿಜವಾದ ಆಧ್ಯಾತ್ಮದ ತವರೂರು ಹೊಳೆ ಆಲೂರು ಆಗೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕು. ಅವಾಗ ಅವಾಗ ಒಮ್ಮೊಮ್ಮೆ ಹಿಂಗೆ ಹೊಗಳ್ಕೊಂತಿರ್ಬೇಕು ನಿಮ್ಮನ್ನು. ಇಲ್ಲ ಅಂತಂದ್ರೆ ಇಷ್ಟಕ್ಕೆ ಅಕ್ಕ ಅಜ್ಜರ್ ಚಲೋದ್ ಹೇಳಿಲ್ಲ ಬಿಡ ನಮ್ಮ ಬಗ್ಗೆ ಅಂತೇಳಿ ಮತ್ತೆ ನಾಳೆ ಬರೋದು ಬಿಟ್ರೆ ಏನು ಮಾಡ್ಬೇಕು ನಾವು? ಅದಕ್ಕೆ ನಾಳೆ ಕರೆಕ್ಟ್ ಟೈಮ್ಗೆ ಎಲ್ಲರೂ ಬರಬೇಕು, ಆಧ್ಯಾತ್ಮದ ವಿಚಾರವನ್ನು ಬೇಕು. ನಾ ಆ ಜಾತಿಯವ ಈ ಜಾತಿಯವ, ಯಾಕಂದ್ರೆ ವೀರಭದ್ರೇಶ್ವರಿಗೆ ಯಾವ ಜಾತಿನೂ ಇಲ್ಲ, ಎಲ್ಲ ಜಾತಿಗಳನ್ನು ಮೀರಿರ್ತಕ್ಕಂಥ ಪರಮಾತ್ಮ ಅವ. ಆತ ಈ ಭೂಮಿಗೆ ಅವತರಿಸಿದ್ದ ಅವತರಿಸಿದ್ದ ಕೆಟ್ಟದ್ದನ್ನು ನಾಶ ಮಾಡಕ್ಕಂತ ತಿಳ್ಕೊಂಡು ಕೆಟ್ಟದ್ದು ನಾಶ ಮಾಡಕ್ಕಂತ ಬಂದಿರತಕ್ಕಂಥವನು ಪರಮಾತ್ಮ. ದೊಡ್ಡ ಪರಂಪರೆ ಐತೆ ಒಂದು, ಅದನ್ನು ಬಾ ನಾವು ತಿಳ್ಕೊಂತ ಹೋಗೋಣ. ಆದರೆ ಒಂದು ಸತ್ಯ, ಇಲ್ಲಿ ಬರಬೇಕಾದ್ರೆ ಮನಸ್ಸು ಎಷ್ಟು ಸಮಾಧಾನ ಇರಬೇಕು ಅಂತಂದರೆ, ಇಲ್ಲಿ ಬಂದಿದ್ದ ನೀವು ಶಾಂತಿ ಸಿಗಲಿ ಅಂತ ಬಂದಿರಿ. ಮತ್ತು ಇಲ್ಲಿ ಬಂದಾಗನೂ ಸಹಿತ ತಲೆಯಾಗ ಏನಾದರೂ ಇಟ್ಕೊಂಡು ಬಂದ್ರಿ ಅಂದ್ರೆ ಏನಾಕತಿ ಪರಿಸ್ಥಿತಿ ಅಂದ್ರೆ ನಿಮ್ಗೆ ಗೊತ್ತಿರಲಿ. ಯಾವನೋ ಒಬ್ಬ ಚಕಡ್ಯಾಗ ಹತ್ಕೊಂಡು ಬರಾಕತ್ತಿದ್ದಿ, ಹಿಂಗೆ ಚಕಡಿ ಹತ್ಕೊಂಡು ಬರ್ಬೇಕಾದಂಥ ಟೈಮ್ದೊಳಗೆ ಆ ಕಡೆಯಿಂದ ಒಬ್ಬ ಹುಲ್ಲಿನ ಹೊರಿ ಹೊತ್ಕೊಂಡು ಬರಾಕತ್ತಿದ್ದವ. ಹುಲ್ಲಿನ ಹೊರಿ ಹೊತ್ಕೊಂಡು ಬರಾಕತ್ತಾನ. ಅವ ನೋಡಿದ ಪಕ್ಕದ ಮನೆಯವ, ಏ ನಾನು ಅಲ್ಲೇ ಹೊಂಟಿನ ಹತ್ತು ಬಾ ಚಕಡ್ಯಾಗ ಅಂದವ. ಹುಲ್ಲಿನ ಹೊರಿ ಹೊತ್ಕೊಂಡು ಹೊಂಟಾನಂತ ತಿಳ್ಕೊಂಡು ಅವ್ನು ಚಕಡ್ಯಾಗ ಹತ್ತು ಬಾ ಅಂತ ಹೇಳಿದ್ರೆ ಅವ ಹತ್ತಿ ಕುಂತ, ಇವನು ಮುಂದೆ ಹೊಂಟ. ಅವ ಇವನು ಹೊಳ್ಳಿ ನೋಡಲಿಲ್ಲ, ಇವ ಅವನು ಹೊಳ್ಳಿ ನೋಡಲಿಲ್ಲ. ಊರ ಮುಂದೆ ಬಂದಾಗ ಚಕಡ್ಯಾಗ ಏನು ಕುಂತಿದ್ನಲ್ಲ, ನೀ ಏನು ಊರ ಮುಂದೆ ಇಳಿತೀಯೋ ಏನು ಆ ಕಡೆ ಇಳಿತೀಯ ಅಂತ ಹೊಳ್ಳಿ ನೋಡಿದ್ರೆ ಚಕಡ್ಯಾಗ ಕುಂತಾವ ಹುಲ್ಲಿನ ಹೊರಿ ತಳಗಿಟ್ಟು ಕುಂದಿರ್ಬೇಕಿಲ್ಲ ಅವ. ಅಲ್ಲಿ ಚಕಡ್ಯಾಗ ಕುಂತಾಗನು ಹುಲ್ಲಿನ ಹೊರಿ ತಲೆ ಮೇಲೆ ಇಟ್ಕೊಂಡ ಕೂತಿದ್ದವ. ನಿಮಗೆ ನಗಿ ಬರಾಕತ್ತದಲ್ಲ, ಯಾಕೆ ನಗಿ ಬರಾಕತ್ತೈತೆ ಹೇಳ್ರಿ? ಹುಲ್ಲಿನ ಹೊರಿಯನ್ನು ತಳಗಿಟ್ಟು ಕುಂದಿರ್ಬೇಕಾಗಿತ್ತವ, ಆದ್ರೆ ಅವ ತಲೆ ಮೇಲೆ ಇಟ್ಕೊಂಡು ಕುಂತಿದ್ದಕ್ಕೆ ನಿಮಗೆ ಹೆಂಗೆ ನಗಿ ಬರಾಕತ್ತದ? ಅವನು ಭಾರವನ್ನು ಕಡಿಮೆ ಮಾಡಕ್ಕಂತ ತಿಳ್ಕೊಂಡು ಅವ ಹತ್ತಿಸ್ಕೊಂಡ್ರೆ ಅಲ್ಲಿನೂ ಸಹಿತ ಅವ ತಲೆ ಮೇಲೆ ಚಕಡಿ ಇಟ್ಕೊಂಡು ಬರ್ತಾನ ಅಂತಂದ್ರೆ ಇದನ್ನು ವಿಚಾರ ಮಾಡ್ಕೊಳ್ರಿ. ಇಲ್ಲಿನೂ ಸಹಿತ ನಾ ಹೇಳಾಕತ್ತಿದ್ದು ಒಂದು ಒಂಬತ್ತು ದಿವಸಗಳ ಕಾಲ ವೀರಭದ್ರೇಶ್ವರ ದೇವಸ್ಥಾನದ ಲೋಕಾರ್ಪಣೆಯ ಚಕಡಿಯನ್ನ ಧರ್ಮದ ಚಕಡಿ ಹೊಡ್ಯಾಕ ನನ್ನ ಕೈಯಾಗ ಕೊಟ್ಟಾರ. ನಿಮ್ಮ ಭಾರ ಕಡಿಮೆ ಮಾಡ್ಬೇಕನ್ನುವಂಥ ಕಾರಣಕ್ಕೆ ಧರ್ಮದ ಚಕಡಿ ಹಿಡ್ಕೊಂಡು ನಾವು ಹೊಕ್ಕಿವಿ. ಮತ್ತು ಇಲ್ಲಿನೂ ಸಹಿತ ಮನೆಯಿಂದೆಲ್ಲ ತೆಗೆದುಕೊಂಡ್ಬಂದು ತಲೆಯಾಗ ಇಟ್ಕೊಂಡು ಕುಂತ್ರಿ ಅಂದ್ರೆ ಹುಲ್ಲಿನ ಹೊರಿ ಹೊತ್ಕೊಂಡು ಬಂದು ಇಲ್ಲೇ ಕುಂತಂಗೆ ಆಕೈತೆ ಅನ್ನುವಂಥದ್ದನ್ನು ತಾವೆಲ್ಲರೂ ತಲೆಯಾಗ ಇಟ್ಕೊಳ್ರಿ. ಮತ್ತು ಇದಕ್ಕೆ ಚಪ್ಪಾಳಿ ಹೊಡ್ಯಾಕತ್ತೀರ ಅಂದ್ರೆ ನೀವೆಲ್ಲ ಹೊತ್ಕೊಂಡ್ ಬರೋರು ಅಂದಂಗಾತ.
ಎಲ್ಲ ಹೊತ್ಕೊಂಡ ಬರ್ತಿತ್ತವ್ರಿ ಅಜ್ಜಾರ್, ನಿಮಗೇನು ಯಾವ್ದು ಬಿಟ್ಟು ಬರಂಗಿಲ್ಲ ಅಂತೀರಿ ನಯವ? ಎಲ್ಲವನ್ನು ಸರಿಸಿ ಬರ್ರಿ. ಬರ್ಬೇಕಾದ್ರೆ ಒಬ್ಬರೇ ಬರಬ್ಯಾಡ್ರಿ, ನಾಲ್ಕು ಮಂದಿ ಕರ್ಕೊಂಬರ್ರಿ. ಹೊಳಿ ದಂಡಿ ಒಳಗೆ ಕುಂಭ ಮೇಳದೊಳಗೆ ಒಂದು ಒಂದು ನಲ್ವತ್ತು ದಿವಸ ನಡೆಯುವಂಥ ಕುಂಭ ಮೇಳದಾಗ ನಲ್ವತ್ತು ಕೋಟಿ ಜನ ಭಾಗಿಯಾಕಾರ. ಎಲ್ಲಿ ಅದಾರ ಹೇಳ್ರಿ ಅವ್ರು ನಲ್ವತ್ತು ಕೋಟಿ ಮಂದಿ? ಹೊಳೆ ಆಲೂರೊಳಗೆ ಹದಿನೈದು ಸಾವಿರ ಮಂದಿ ಐತಿ, ನೀವು ಬಂದು ಐನೂರು ಮಂದಿ ಹಿಂಗೆ ಕುಂತ್ರ ಎಲ್ಲಿದಾರ ಅವ್ರು? ಅದಕ್ಕೆ ನೀಕತ್ತಾರ ಅವ್ರು ಪಂಡಸರ ಏನು ಕೇಳ್ತಾರ?
ಅಕ್ ಅಕ್
ದರೆಯ ಭೋಗವ ಬಿಟ್ಟು ಗುರುಪಾದ ಸೇವೆಗೆ ಬರ್ತೀರಾ ಏನು ಇಲ್ಲೇ ಇರ್ತೀರಾ? ಕೇಳ್ರಿ ಹೇಳ್ತಾರ.
ಅಕ್ಕರದಿ ಸತಿ ಪುತ್ರ ಅಣ್ಣ ತಮ್ಮರ ಬಿಟ್ಟು ಸಕ್ಕರೆ ಬೆರೆಸಿ.
ಏ ಅವ್ರು ಸೌಂಡ್ ಕೊಡುವ.